ಇಮ್ತಿಯಾಜ್ ಹೆಬ್ಬಾಳಗೆ ಅಂಜುಮನ್ ಇಸ್ಲಾಂ ಕಮಿಟಿ ಅಧ್ಯಕ್ಷರು ತಜಮುಲ್ ಖಾದ್ರಿ ಸಾಹೇಬ ಜಾಗೀರ್ದಾರ್ ಅವರಿಂದ ಸನ್ಮಾನ. ಈ ಸಮಾರಂಭದಲ್ಲಿ ಮಾತನಾಡಿದ ಅಬ್ದುಲ್ ಬಿಜಾಪುರ್ ಅವರು, ಕರುನಾಡು ಸಾಹಿತ್ಯ ಪರಿಷತ್ ಹಾಗೂ ಸರ್ವೋದಯ ಸೌಹಾರ್ದ ವೇದಿಕೆ 79ನೇ ಸ್ವಾತಂತ್ರ್ಯೋತ್ಸವದ ಪ್ರಯುಕ್ತ ಹೆಮ್ಮೆಯ ಸಂಘಟಕ ರಾಜ್ಯ ಪ್ರಶಸ್ತಿಯನ್ನು ಗೊಳಸಂಗಿ ಗ್ರಾಮದ ಸಾಮಾಜಿಕ ಸೇವಾ ಚತುರ ಜನಪರ ಹೋರಾಟಗಾರ ಯುವ ನಾಯಕ ಇಮ್ತಿಯಾಜ್ ಹೆಬ್ಬಾಳ್ ಅವರಿಗೆ ಪ್ರಶಸ್ತಿ ಪ್ರದಾನ ಲಭಿಸಿದೆ. ಇವರು ಅನೇಕ ಕನ್ನಡಪರ ಸಂಘಟನೆಗಳಲ್ಲಿ ಸಕ್ರಿಯವಾಗಿ ತೊಡಗಿ ಅನೇಕ ಜನರಿಗೆ ನ್ಯಾಯ ಒದಗಿಸಿ ಕೊಟ್ಟಿದ್ದಾರೆ. ನ್ಯಾಯಯುತ ಹೋರಾಟ ಮಾಡಿದ್ದಾರೆ. ಇಡೀ ರಾಜ್ಯಾದ್ಯಂತ ಸಾವಿರಾರು ಯುವಕರಿಗೆ ದಾರಿದೀಪವಾಗಿದ್ದಾರೆ ಮತ್ತು ಕರ್ನಾಟಕ ರಾಜ್ಯ ಕಟ್ಟಡ ನಿರ್ಮಾಣ ಮತ್ತು ಸಂಘಟಿತರ ಕಾರ್ಮಿಕರ ಒಕ್ಕೂಟ ಅಧ್ಯಕ್ಷರು ಕೂಡ ಇದ್ದಾರೆ. ಮತ್ತು ಎಐಸಿಸಿ ಮಾನವ ಹಕ್ಕು ಸಮಿತಿಯ ಅಧ್ಯಕ್ಷರು ಕೂಡ ಆಗಿದ್ದಾರೆ. ಇವರಿಗೆ ಗೊಳಸಂಗಿ ಗ್ರಾಮದ ಯುವಕರು ಮತ್ತು ರೈತ ಮುಖಂಡರು ಕೂಡಿಕೊಂಡು ಸನ್ಮಾನ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಉಪಸ್ಥಿತರು ಶಕೀಲಾ ಅಹಮದ್ ಸಾಹೇಬ್ ಜಾಕಿರ್ದಾರ್, ಮಕ್ಬೂಲ್ ನಾಗರಾಳ, ಸಂತೋಷ್ ನೆಲವಡೆ, ಹುಸೇನ್ ಹೆಬ್ಬಾಳ, ಅನಿಲ್ ಸಾಳಂಕಿ ನಾತುಕ ಗಾರೆ, ಮೈಬೂಬ ನಾಗರಾಳ, ಮಹಾದೇವ ನಳವಡೆ, ಮೌಲಾಲಿ ಹತ್ತರಕಿಹಾಳ, ಜಾವಿದ್ ಹೆಬ್ಬಾಳ, ಡೋಂಗ್ರಿ ಹತ್ತರಕಿಹಾಳ್, ಮೌಲಾಲಿ ದೇಗನಾಳ, ಬಂದೇನವಾಜ್ ಹತರಕಿಹಾಳ, ಬುಡ್ಡೆಸಾಬ್ ನಾಗರಾಳ, ರಾಜು ಹೆಬ್ಬಾಳ, ಅಸ್ಲಾಂ ಹೆಬ್ಬಾಳ, ಹಸನ ಹತ್ತರಕಿಹಾಳ, ಲಾಯಕ್ ಅಲಿ ಹೆಬ್ಬಾಳ, ಶೋಹಿಲ್ ಕೆಮ್ಮುಲಗಿ ಇತರರು ಇದ್ದರು.
ಈ ಒಂದು ಸನ್ಮಾನವನ್ನು ಕುರಿತು ನಮ್ಮ ಅಂಜುಮನ್ ಇಸ್ಲಾಂ ಕಮಿಟಿ ಅಧ್ಯಕ್ಷರಾಗಿರ್ತಕ್ಕಂಥ ತಜ್ಮುಲ್ ಖಾದ್ರಿ ಸಾಹೇಬ್ ಅವರು ಮಾತಾಡಬೇಕಂತ ವಿನಂತಿಸ್ಕೊತಾ ಇದ್ದೀನಿ.
अल्लाह तबारक तआला का लाख लाख शुक्र एहसान है। अल्लाह अपने पाक सरवर कौन मकान सल्लल्लाहु अलैहि वसल्लम के सदक़े तुफ़ैल के अंदर जो है ये एजाज़ जो है, ये गुलपोशी, ये शाल पोशी जो है नौजवानी की तरफ से जो है इम्तियाज़ हेब्बाल को जो आज दी गई है, ये बड़ी खुशी की बात है, ये बहुत बड़ी खुशी की बात है। अल्लाह रब्बुल इज़्ज़त आने वाले दिन के अंदर जो है ये हमारे हाजी साहब, ये हमारे रैता के बच्चे हैं सब, क्या इनके दादा गीदा परदादा सब हमारे खेता सब करे सब। और अल्लाह रब्बुल इज़्ज़त दिन दुगनी रात चौगनी इसे तरक्की अता फरमाए। जहाँ भी जो भी ज़रूरत पड़े अल्लाह इसकी मदद करे और हमें भी उस जगह हाजिर होते हैं, इसकी मदद करते हैं बोल को हमें पूरे लोग साथ देते हैं बोल मैं ये वादा करता हूँ। मैं।